ನಮಸ್ಕಾರ ಸ್ನೇಹಿತರೆ, Info Media Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಚಿನ್ನ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ಇವತ್ತಿನ ದರ ಎಷ್ಟಿದೆ, ಯಾವ ಜಿಲ್ಲೆಗಳಲ್ಲಿ ಅಂತಂದರೆ ಯಾವ ನಗರಗಳಲ್ಲಿ, ಯಾವ ದೇಶಗಳಲ್ಲಿ ಚಿನ್ನದ ಬೆಲೆ ಎಷ್ಟಿದೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಭಾರತದಲ್ಲಿ ಚಿನ್ನದ ಬೆಲೆಗಳು ಆಗಸ್ಟ್ ತಿಂಗಳಲ್ಲಿ ಭಾರಿ ಪ್ರಮಾಣದ ಏರಿಕೆಯಾಗಿದೆ ಸ್ನೇಹಿತರೆ. ಯು ಎಸ್ ಎ ಫೆಡರಲ್ ರಿಸರ್ವ್ನ ಮುಂಬರುವ ನೀತಿ ನಿರ್ಧಾರದ ಬಗ್ಗೆ ಹೆಚ್ಚಿನ ಒಳನೋಟವನ್ನು ನೀಡಬಹುದಾದ ನಿರ್ಣಾಯಕ ಯು ಎಸ್ ಎ ಹಣದುಬ್ಬರ ದತ್ತಾಂಶಕ್ಕಾಗಿ ವ್ಯಾಪಾರಿಗಳು ಕಾಯ್ತಿದ್ದರಿಂದ ಈ ಏರಿಕೆ ಸಾಕ್ಷಿಯಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಓಕೆ, ಮೊದಲನೇದಾಗಿ ಭಾರತದಲ್ಲಿ ಹತ್ತು ಗ್ರಾಮು ಮತ್ತು ಒಂದು ಗ್ರಾಮು ನೂರು ಗ್ರಾಮ್ಗೆ ಟ್ವೆಂಟಿ ಟೂ, ಟ್ವೆಂಟಿ ಫೋರ್ ಮತ್ತು ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಾಗಿದೆ, ಇವತ್ತಿನ ದರ ಎಷ್ಟಿದೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಬಿಗಿನಿಂದ ಎಂಡ್ ತನಕ ವಾಚ್ ಮಾಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿತಿದ್ದೀರಾ, ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ಹೊಸ್ದಾಗಿ ವಿಸಿಟ್ ಮಾಡಿ ಏನಾದರೂ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಎಷ್ಟಿದೆ, ಇಂದಿನ ಬೆಲೆ ಎಷ್ಟಿದೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಭಾರತದಲ್ಲಿ ಇಂದು ಹತ್ತು ಗ್ರಾಮ್ಗೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಒಂಬೈನೂರ ಐವತ್ತರಷ್ಟು ಏರಿಕೆಯಾಗಿದೆ ಸ್ನೇಹಿತರೆ. ಅಂದರೆ ಅರವತ್ತೈದು ಸಾವಿರದ ಆರುನೂರ ಐವತ್ತು ತಲುಪಿದೆ ಅಂತಲೇ ಹೇಳ್ಬೋದು. ನೂರು ಗ್ರಾಮ್ಗೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಇಂದು ಒಂಬತ್ತು ಸಾವಿರದ ಐನೂರರಷ್ಟು ಏರಿಕೆಯಾಗಿದೆ. ಅಂದರೆ ಆರು ಲಕ್ಷದ ಐವತ್ತಾರು ಸಾವಿರದ ಐನೂರಕ್ಕೆ ತಲುಪಿದೆ ಅಂತಲೇ ಹೇಳ್ಬೋದು. ಹತ್ತು ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಸಾವಿರದ ನಲವತ್ತರಷ್ಟು ಏರಿಕೆಯಾಗಿದೆ ಸ್ನೇಹಿತರೆ. ಎಪ್ಪತ್ತೊಂದು ಸಾವಿರದ ಆರುನೂರ ಇಪ್ಪತ್ತು ತಲುಪಿದೆ ಅಂತಲೇ ಹೇಳ್ಬೋದು. ನೂರು ಗ್ರಾಮ್ ಟ್ವೆಂಟಿ ಟೂ ಕ್ಯಾರೆಟ್ ಬೆಲೆ ಬಾಳುವ ಲೋಹದ ಬೆಲೆ ಇಂದು ಹತ್ತು ಸಾವಿರದ ನಾನ್ನೂರಕ್ಕೆ ಏರಿಕೆಯಾಗಿದೆ ಸ್ನೇಹಿತರೆ. ಅಂದರೆ ಏಳು ಲಕ್ಷದ ಹದಿನಾರು ಸಾವಿರದ ಇನ್ನೂರಾಗಿದೆ ಅಂತಲೇ ಹೇಳ್ಬೋದು. ಆಗಸ್ಟ್ ಹದಿಮೂರರಂದು ಏಯ್ಟೀನ್ ಕ್ಯಾರೆಟ್ ಹತ್ತು ಗ್ರಾಮ್ಗೆ ಚಿನ್ನದ ಬೆಲೆ ಎಷ್ಟು ಅನ್ನೋದು ನೀವು ಕೇಳೋದಾದರೆ ಸ್ನೇಹಿತರೆ, ಐವತ್ತ್ಮೂರು ಸಾವಿರದ ಏಳ್ನೂರ ಇಪ್ಪತ್ತು, ಅಂದರೆ ಏಳ್ನೂರ ಎಂಬತ್ತು ರೂಪಾಯಿ ತೀವ್ರ ಏರಿಕೆ ಕಂಡಿದೆ ಅಂತಲೇ ಹೇಳ್ಬೋದು. ಏಯ್ಟೀನ್ ಕ್ಯಾರೆಟ್ ಹಳದಿ ಲೋಹದ ನೂರು ಗ್ರಾಮ್ ಚಿನ್ನದ ಬೆಲೆ ಐದು ಲಕ್ಷದ ಮೂವತ್ತೇಳು ಸಾವಿರದ ಇನ್ನೂರಕ್ಕೆ ಏರಿಕೆಯಾಗಿದೆ ಸ್ನೇಹಿತರೆ. ಅಂದರೆ ಏಳು ಸಾವಿರದ ಎಂಟುನೂರು ಜಾಸ್ತಿಯಾಗಿದೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಭಾರತದಲ್ಲಿ ಇಂದು ಬೆಳ್ಳಿ ಬೆಲೆ ಕೂಡ ಜಾಸ್ತಿಯಾಗಿದೆ. ಎಲ್ಲರೂ ಚಿನ್ನದ ಬೆಲೆ ಜಾಸ್ತಿಯಾಗಿದೆ ಅಂದರೆ ಬೆಳ್ಳಿ ಬೆಲೆ ಕೂಡ ಜಾಸ್ತಿಯಾಗಿದೆ. ಭಾರತದಲ್ಲಿ ಇಂದು ಬೆಳ್ಳಿ ಬೆಲೆ ಏರಿಕೆಗೆ ಸಾಕ್ಷಿಯಾಗಿದೆ ಅಂತಲೇ ಹೇಳ್ಬೋದು. ಇಂದು ಒಂದು ಕೆ ಜಿ ಬೆಳ್ಳಿಯ ಬೆಲೆ ಸಾವಿರ ರೂಪಾಯಿ ಏರಿಕೆಯಾಗಿದೆ ಸ್ನೇಹಿತರೆ. ಎಂಬತ್ತ ನಾಲ್ಕು ಸಾವಿರ ರೂಪಾಯಿಗಳು ತಲುಪಿದೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಬೆಂಗಳೂರಿನಲ್ಲಿ ಟ್ವೆಂಟಿ ಟೂ ಮತ್ತು ಟ್ವೆಂಟಿ ಫೋರ್ ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆ ಇಂದಿನ ಬೆಲೆ ಎಷ್ಟಿದೆ, ನಿನ್ನೆ ಬೆಲೆ ಎಷ್ಟಿದೆ, ಎಷ್ಟು ಬದಲಾವಣೆ ಕಂಡಿದೆ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಖರೀದಿ ಮಾಡೋಕ್ಕೆ ನಿಮಗೆ ಸ್ವಲ್ಪ ಈಸಿ ಆಗಲಿ ಅಂತ.
ಓಕೆ, ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮ್ಗೆ ಆರು ಸಾವಿರದ ಐನೂರ ಅರವತ್ತೈದು ಇಂದಿನ ಬೆಲೆ. ನಿನ್ನೆಯ ಬೆಲೆ ಆರು ಸಾವಿರದ ನಾನ್ನೂರ ಎಪ್ಪತ್ತು. ಎಷ್ಟು ಚೇಂಜಸ್ ಆಗಿದೆ ಅಂದರೆ ತೊಂಬತ್ತೈದು ರೂಪಾಯಿ ಬದಲಾವಣೆ ಕಂಡಿದೆ ಸ್ನೇಹಿತರೆ. ಹತ್ತು ಗ್ರಾಮ್ಗೆ ಅರವತ್ತೈದು ಸಾವಿರದ ಆರುನೂರ ಐವತ್ತು ಇಂದಿನ ಬೆಲೆ. ನಿನ್ನೆಯ ಬೆಲೆ ಅರವತ್ತ್ನಾಲ್ಕು ಸಾವಿರದ ಏಳ್ನೂರು, ಅಂದರೆ ಒಂಬೈನೂರ ಐವತ್ತು ರೂಪಾಯಿ ಬದಲಾವಣೆ ಕಂಡಿದೆ ಅಂತಲೇ ಹೇಳ್ಬೋದು. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಂಗಳೂರಿನಲ್ಲಿ ಏಳು ಸಾವಿರದ ನೂರ ಅರವತ್ತೆರಡು ಇಂದಿನ ಬೆಲೆ. ನಿನ್ನೆಯ ಬೆಲೆ ಏಳು ಸಾವಿರದ ಐವತ್ತೆಂಟು, ಅಂದರೆ ನೂರ ನಾಲ್ಕು ರೂಪಾಯಿ ಚೇಂಜಸ್ ಆಗಿದೆ ಸ್ನೇಹಿತರೆ, ಬದಲಾವಣೆ ಕಂಡಿದೆ ಅಂತಲೇ ಹೇಳ್ಬೋದು. ಹತ್ತು ಗ್ರಾಮ್ಗೆ ಎಪ್ಪತ್ತೊಂದು ಸಾವಿರದ ಆರುನೂರ ಇಪ್ಪತ್ತು ಇಂದಿನ ಬೆಲೆ. ನಿನ್ನೆಯ ಬೆಲೆ ಎಪ್ಪತ್ತು ಸಾವಿರದ ಐನೂರ ಎಂಬತ್ತು, ಸಾವಿರದ ನಲವತ್ತು ಬದಲಾವಣೆ ಕಂಡಿದೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆಗೆ ಸ್ನೇಹಿತರೆ. ಅದರ ಜೊತೆಗೆ ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮ್ಗೆ ಐದು ಸಾವಿರದ ಮುನ್ನೂರ ಎಪ್ಪತ್ತೆರಡು ಇಂದಿನ ಬೆಲೆ, ಐದು ಸಾವಿರದ ಇನ್ನೂರ ತೊಂಬತ್ತ ನಾಲ್ಕು ನಿನ್ನೆಯ ಬೆಲೆ, ಎಪ್ಪತ್ತೆಂಟು ರೂಪಾಯಿ ಬದಲಾವಣೆ ಕಂಡಿದೆ. ಹತ್ತು ಗ್ರಾಮ್ಗೆ ಐವತ್ತ ಮೂರು ಸಾವಿರದ ಏಳ್ನೂರ ಇಪ್ಪತ್ತು ಇಂದಿನ ಬೆಲೆ. ನಿನ್ನೆಯ ಬೆಲೆ ಐವತ್ತೆರಡು ಸಾವಿರದ ಒಂಬೈನೂರ ನಲವತ್ತು, ಅಂದರೆ ಏಳ್ನೂರ ಎಂಬತ್ತು ರೂಪಾಯಿ ಬದಲಾವಣೆ ಕಂಡಿದೆ ಸ್ನೇಹಿತರೆ. ಸೊ ಹಾಗಾಗಿ ಯಾರೆಲ್ಲ ಗೋಲ್ಡ್ ಮತ್ತು ಸಿಲ್ವರ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಕಡಿಮೆ ರೇಟ್ ಆದಾಗ ನೀವು ಪರ್ಚೇಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಿನ ಬರುವಂತಹ ಅಪ್ಡೇಟ್ಸ್ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಾಳೆ ಬರುವಂತಹ ಗೋಲ್ಡ್ ರೇಟ್ ಎಷ್ಟಿದೆ ಮತ್ತು ಹೊಸ ಹೊಸ ಅಪ್ಡೇಟ್ಸ್ ಏನು ಬರುತ್ತೆ ಅದನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ನ ತೊಗೊಂಡು ಬರ್ತೀನಿ. Thank you for watching.